I am God, God is great ಅಂತ ಅನ್ಕೊಂಡು ಬರ್ತಾ ಇರ್ತೀರಾ ರಸ್ತೆನಲ್ಲಿ. ರಸ್ತೆಯಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಬಿಸಾಕಿರ್ತಾರೆ, ಅದನ್ನ ನೀವು ತೆಗೆದು ಪಕ್ಕಕ್ಕೆ ಹಾಕ್ಬಿಟ್ಟು ಇಂಡಿಯಾನ ಮೊದಲು ಕ್ಲೀನ್ ಮಾಡಬೇಕು ಅಂತ ಅಂತೀರಾ.
<laughs>
ಆ ಡೈಲಾಗ್ ಬಗ್ಗೆ ಹೇಳೋದಾದ್ರೆ ಸರ್, ನಾವು ನಿಮ್ಮ ಇತ್ತೀಚಿನ ಡೈರೆಕ್ಷನ್ ಸಿನಿಮಾಗಳನ್ನ ನೋಡಿದಾಗ ಅಫ್ಕೋರ್ಸ್ ಉಪೇಂದ್ರ ಸರ್ಗೆ ಸಮಾಜನ ಬದಲಾಯಿಸಬೇಕು, ಇಂಡಿಯಾನ ಬದಲಾಯಿಸಬೇಕು, ಚೇಂಜ್ ಮಾಡಬೇಕು, ಇಲ್ಲಿರೋ ಒಂದು ರಾಜಕೀಯದ ಒಂದು ಇದಿರ್ಬೋದು, ಹಾದಿ ಇರ್ಬೋದು, ಎಲ್ಲವನ್ನ ಬದಲಾಯಿಸಬೇಕು, ಇಂಡಿಯಾನ ಕ್ಲೀನ್ ಮಾಡಬೇಕು, ಕ್ಲೀನೆಸ್ಟ್ ಸಿಟಿ ಮಾಡಬೇಕು ಅಂತ ನಿಮಗೆ ಮೊದ್ ಆಸೆ ಇದೆ. ಬಟ್ ಆದರೆ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಿಮ್ಮ ಒಂದು ಆಸೆ ಈಗಲ್ಲ ಇದು ಬಂದಿರೋದು ನಿಮ್ಮ ತಲೆಗೆ, ಇಪ್ಪತ್ತೈದು ವರ್ಷದ ಹಿಂದೆನೆ ಬಂದಿದೆ. ಇಪ್ಪತ್ತೈದು ವರ್ಷದ ಹಿಂದೆಯಿಂದನೂ ಉಪೇಂದ್ರ ಸರ್ದು ಅದೇ ಆಲೋಚನೆ, ಅದೇ ಥಾಟ್ ಅಂತ ಅಂತ ಅನ್ಸುತ್ತೆ. ಸೊ ಇನ್ನೂ ಬದಲಾಗಿಲ್ಲ, ಹಾಗೆ ಇದೆ ಇಂಡಿಯಾ.
ಇಲ್ ಇಲ್ಲಪ್ಪ, ಕೇಳಿ ಒಂದ್ ನಿಮಿಷ.
ಈಗಲೂ ದಾರಿಲಿ ಹೋಗ್ತಿದ್ರೆ ಬಾಳೆಹಣ್ಣಿನ ಸಿಪ್ಪೆ ಬಿಸಾಕಿರ್ತಾರೆ
ಅಲ್ಲಲ್ಲ, ಇದು ನನ್ನೊಬ್ಬನಿಗಲ್ಲ, ಎಲ್ರಲ್ಲಿ ಇರುತ್ತೆ, ಎಲ್ರಲ್ಲೂ ಇರುತ್ತೆ.
ಎಲ್ರಿಗೂ ಗೊತ್ತೆ
ನಿಮಗೂ ಅನ್ಸುತ್ತೆ ಎಲ್ಲ ಹೋಗ್ಬೇಕಾದ್ರೆ ಇನ್ ಚೆನ್ನಾಗಿರ್ಬೇಕು, ನನ್ನ ದೇಶ, ನನ್ನ ಮನೆ, ನನ್ನ ಸಮಾಜ ಚೆನ್ನಾಗಿರ್ಬೇಕು, ಅದು ಯಾರಿಗಿಲ್ಲ.
ಚೆನ್ನಾಗಿ, ಅಫ್ಕೋರ್ಸ್.
ಬಟ್ ಏನಂದ್ರೆ ನಮ್ಮ ನಮ್ಮ ಜೀವನದ ಜಂಜಾಟದಲ್ಲಿ ಅದನ್ನ ಕೇರ್ಲೆಸ್ ಮಾಡಿದೆ, ನಾನು ಫಸ್ಟ್ ಬದುಕ್ಬೇಕಪ್ಪ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಯಾರ್ದು ತಪ್ಪಲ್ಲ ಅದು. ಬಟ್ ಏನೋ ನನ್ನ ನನಗೊಂದು ಸ್ಟೇಜ್ ಸಿಕ್ತು, ಒಂದು ಸಿನಿಮಾ ಸಿಕ್ತು, ಅದ್ರಲ್ಲಿ ಹೇಳೋದಕ್ಕೆ ಒಂದಷ್ಟು ಅವಕಾಶಗಳು ಸಿಕ್ತು. ಸೊ ಅದೇ ಭಾವನೆಯಿಂದನೇ ಮುಂದೆ ನಾನು ಅದೇ ಅವಾಗ ಹೇಳದ್ನಲ್ಲ, ಏನೋ ನನ್ನ ಗುರಿ ಇದೆ, ಏನೋ ಮಾಡ್ಬೇಕು ಮಾಡ್ಬೇಕು, ಅದೇ ಪ್ರಜಾಕೀಯ ಆ್ಯಕ್ಚುಲಿ. ಸೊ ಅಲ್ಲಿಂದ ನನಗೆ ಅದು ಕಾಡ್ತಾನೆ ಇತ್ತು ಕಾಡ್ತಾನೆ ಇತ್ತು, ಏನು ಮಾಡೋಕ್ಕೆ ಸಾಧ್ಯ, ಹಿಂಗಿದೆಯಲ್ಲ ಪರಿಸ್ಥಿತಿ ಅಂತ. ಈ ಬಿಸ್ನೆಸ್ ರಾಜಕಾರಣ ನಾನು ಹೆಂಗೆ ಹೆಂಗೆ ಬದಲಾಯಿಸು ಅಂದಾಗ, ನೀನು ಬೇರೆಯವ್ರು ಕೇಳೋದಲ್ಲ ಇದು, ಆದರೆ ನೀನು ಮಾಡಿರೋ ತಾಕತ್ತಿದ್ರೆ ಮಾಡು ಅಂತ. ಅವಾಗ ಒಂದೇನೋ ಅನ್ನಿಸಿಲ್ಲ, ನಾನೇ ಒಂದು ಪಾರ್ಟಿ ಮಾಡಬೇಕು, ಕ್ಯಾಶ್ಲೆಸ್ ಪಾರ್ಟಿ, ಲೀಡರ್ಲೆಸ್ ಪಾರ್ಟಿ, ಬರೀ ವಿಚಾರಗಳಿರುವಂಥ ಪಾರ್ಟಿ, ಅದು ಜನ ಜನರ ಕೈಲಿ ಕಂಟ್ರೋಲ್ ಇರುವಂಥ ಪಾರ್ಟಿ, ಆ ಥರ ಏನೇನೋ ಅನ್ನಿಸ್ತು.
ಹ್ಮ್
ನೋಡೋಣ, ಸ್ವಲ್ಪ ಎಲ್ಲರಿಗೂ ಈಗೀಗ ಅರ್ಥ ಆಗ್ತಿದೆ ಯಂಗ್ಸ್ಟರ್ಸ್ಗೆಲ್ಲ, ಇಲ್ಲ ಕರೆಕ್ಟ್ ಇದು ಅಂತ. ಬಟ್ ಎಲ್ಲೋ ಒಂದು ಕಡೆ ಹೆಂಗೆ ಹೆಂಗೆ ಸಾಧ್ಯ ಅಂತ <laughs> ಆಗತ್ತೆ. ಟೆಕ್ನಾಲಜಿಯಿಂದ ಖಂಡಿತ ಆಗತ್ತೆ. ಏನೋ ಜನರ ಒಪಿನಿಯನ್ ಮೇಲೆ ದೇಶ ನಡೆಸ್ಬೇಕು ಆ್ಯಕ್ಚುಲಿ, ಆಗತ್ತೆ.
ಹ್ಮ್ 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 ಹ್ಮ್
ಇವಾಗ ಟೆಕ್ನಾಲಜಿ ಇರೋದ್ರಿಂದ ಈಸಿಯಾಗಿ ಕನೆಕ್ಟ್ ಆಗ್ಬೋದು ಜನರಿಂದ.
ಆದ್ರೂ ಇಪ್ಪತ್ತೈದು ವರ್ಷ ಆಯ್ತು ಸರ್, ನೀವು ಏನಾದ್ರೂ ಸಮಾಜದ ಮೇಲೆ ಇಂಪ್ಯಾಕ್ಟ್ ಆಗ್ಲಿ ಈ ಸೀನ್ಗಳು ಅಂತ ಅಂತ ಹೇಳ್ಬಿಟ್ಟು ಮಾಡಿದೀರಾ, ಜನಗಳಿಗೆ ಒಂದು ಎಚ್ಚರಿಕೆ ಕೊಟ್ಟಿದ್ದೀರಾ ಆವಾಗ್ಲೇನೆ, ನಮ್ಮ ಇಂಡಿಯಾನ ನಾವೇ ಕ್ಲೀನಾಗಿ ಇಟ್ಕೋಬೇಕು ಅಂತ.
ಇಲ್ಲ ಖಂಡಿತ ಅದು ಇಲ್ಲ ಇಲ್ಲ ಆಗತ್ತೆ ಖಂಡಿತ.
ಆದ್ರೂ ಅದು ಆಗಿಲ್ಲ ಇನ್ನು ನಿಮ್ಗೆ.
ಇವತ್ತು ನಾನು ಇಲ್ಲದೇ ಇದ್ರು ಕೂಡ ಒಂದಲ್ಲ ಒಂದಿನ ನೆನ್ಸ್ಕೊಂತಾರೆ, ಅದು ಕರೆಕ್ಟ್, ಅದು ಹಂಗೆ ಮಾಡಬೇಕು ಅಂತ.
ಹ್ಮ್ ಕರೆಕ್ಟ್, ಅದು ಹೌದು, ಅಫ್ಕೋರ್ಸ್.
ಅದು ಉಳ್ಕೊಂಡ್ರೆ ಸಾಕು ನನಗೆ.
ಹ್ಮ್
it is not ನಾನು ಮಾಡ್ತೀನಿ ಅನ್ನೋದಲ್ಲ, ಆ ವಿಚಾರ ಸಾಯ್ಬಾರ್ದು, ಆ ಎಲ್ಲೋ ಒಂದು ಆ ಹೋಪ್ಸ್ ಸಾಯ್ಬಾರ್ದು. ಎಲ್ಲ ಡೆಸ್ಪ್ರೇಟ್ ಆಗ್ಬಿಟ್ಟು ಅಯ್ಯೋ ಇವಾಗ ನೋಡಿ ನೀವೇ ಕೇಳಿದ್ರಿ ಓಟ್ ಯಾಕೆ ಹಾಕಕ್ಕೆ ಬರ್ತಿಲ್ಲ ಅಂತ, ಆ ಹೋಪ್ಸ್ ಹೋಗ್ಬಿಟ್ರೆ ಅಯ್ಯೋ ಯಾರು ಬಂದ್ರೇನಯ್ಯ ಅಂತ.
ಬರ್ತಿಲ್ಲ ಅಂತ.
ಯಾರೋ ಮೊನ್ನೆ ಒಂದು ಆರ್ಟಿಕಲ್ ಯಾವುದೋ ನೋಡಿದೆ ನಾನು, it is not uneducated crowd ಇಲ್ಲ, ನಮ್ಮ ಅಂಡರ್ ಎಜುಕೇಟೆಡ್ ಇದ್ದಾರೆ ಅಂತ.
ಹ್ಮ್
ಈ ಯೂತ್ಸ್ ಓದ್ತಾರೆ, ಬಟ್ ಏನೋ ತುಂಬ ವಿಷಯಗಳ ಬಗ್ಗೆ ತಿಳ್ಕೊಳಕ್ಕೆ ಇಷ್ಟ ಇಲ್ಲ.
ಹ್ಮ್ ಬಿಡ್ ತಿಳ್ಕೊಳ್ತೀವಿ.
ಏನು ಪಾಲಿಟಿಕ್ಸ್ ನಮ್ಗೇನು ಸಂಬಂಧ, ಯಾರು ಬಂದ್ರೇನು, ಇಲ್ಲ ನಂದು ಆ ಪಾರ್ಟಿ ನಂದು ಈ ಪಾರ್ಟಿ, ಎರಡೇ ಇಬ್ರು ಜಗಳ ಆಡ್ತಾರೆ.
ಹ್ಮ್
ಅಂದ್ರೆ ಅರ್ಥ ಆಯ್ತಾ? ಅದ್ ಮೇಲೆ ಆ್ಯಕ್ಚುಲಿ ನಿನ್ನ ಜೀವನ ಇದೆ, ನನ್ನ ಸಮಾಜ ಇದೆ, ನನ್ನ ದೇಶ ಇದೆ ಅನ್ನೋದು ಸ್ವಲ್ಪ ಅದು it take some time ಹೊರಗೆ ಬರೋದಕ್ಕೆ.
ಸರ್, ನೆಕ್ಸ್ಟ್ ಸೀನು, ಕೆಲಸ ಇಲ್ಲ ಅಂತ ಹೇಳಿದ್ದಕ್ಕೆ ಸಾಯಿಸೇ ಬಿಡ್ತೀರಾ ಅಂದ್ರೆ ಅಫ್ಕೋರ್ಸ್ ಹೌದಲ್ವಾ? ಕೆಲಸ ಇಲ್ಲ ಅಂತ ಅಂದ್ಮೇಲೆ ಏನಕ್ಕೆ ಬದುಕಿರ್ಬೇಕು, ಏನ್ ಸಾಧನೆ ಮಾಡ್ಬೇಕು ಅಂತ ಬದುಕಿರ್ಬೇಕು. ಕರೆಕ್ಟ್ ಮಾಡಿದಾರೆ ಉಪೇಂದ್ರ ಸರ್ ಅಂತ ಅನ್ಸುತ್ತೆ.
ಇಲ್ಲ, ಈಗ ಬೇಜಾರಾಗ್ಬೋದು, ಕೆಲಸ ಕೊಡ್ಸಪ್ಪ ಫಸ್ಟು ಅಂತ.
ಇಲ್ಲ ಇಲ್ಲ ಸರ್, ನಮ್ಮ ದುಡಿಮೆ ನಾವೇ ಮಾಡಬೇಕು, ನಮ್ಮ ಕೆಲಸ ನಾವೇ ಹುಡ್ಕೋಬೇಕು. ನೀವು ಅದರಲ್ಲಿ ಏನು ಹೇಳೋದಕ್ಕೆ ಹೊರಟಿದ್ದೀರಾ ಅಂತ ನಾವು ಅದನ್ನ ಕುತ್ಕೊಂಡು ಆಲೋಚನೆ ಮಾಡಿ ಥಿಂಕ್ ಮಾಡಿದಾಗ ಹೌದು ಕರೆಕ್ಟ್ ಅಲ್ವಾ, ಅವಾಗ್ಲೇನೆ ಈ ಥರ ಎಲ್ಲ ಹೇಳಿದಾರಲ್ವಾ ಉಪೇಂದ್ರ ಸರ್ ಅಂತ ಅರ್ಥ ಆಗುತ್ತೆ ಸರ್.
ಇಲ್ಲ, ಖಂಡಿತ ತುಂಬಾ ಜನ ಹೇಳಿದ್ದಾರೆ. ನಾನು ನಂದ ನನ್ನ ಮಾಧ್ಯಮದಲ್ಲಿ ಹೇಳಿದ್ದೀನಿ, ತುಂಬಾ ಜನ ಹೇಳಿದ್ದಾರೆ.
ಅದೆಲ್ಲ ಹೇಳಕ್ ಗೈಡ್ಸ್ ಬೇಕು.
ಕಾಯಕವೇ ಕೈಲಾಸ ಅನ್ನೋದಕ್ಕಿನ್ನ ದೊಡ್ಡ ವಿಷಯ ಇನ್ನೇನಿದೆ? ಅದಕ್ಕಿನ್ನ ಬೆಟ್ರಾಗಿ ಯಾರು ಹೇಳಕ್ ಸಾಧ್ಯನಾ ಅಂತ ಬಸವಣ್ಣವ್ರ ಮಹಾನುಭಾವರು ಇಡೀ ಪ್ರಪಂಚಕ್ಕೆ ಅದನ್ನ ಸಾರ್ಬಿಟ್ರು ಆಕ್ಚುಲಿ. ಅಂದ್ರೆ ದೇವರು ಎಲ್ಲಿಲ್ಲ ಯಾ ಕೆಲಸದಲ್ಲಿ ಅಲ್ವಾ?
ಹೌದು ಸರ್.
ಹ್ಮ್.